ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಅಧ್ಯಾಯವಾರು ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಅಧ್ಯಾಯ ಎಂಟು, ಅನುವಂಶೀಯತೆ. ಮೊದಲನೇ ಪ್ರಶ್ನೆ, ಅನುವಂಶೀಯತೆ ಅಂದರೆ ಹೆರಿಡಿಟಿ ಎಂದರೇನು? ಉತ್ತರ, ತಂದೆ ತಾಯಿಯರಿಂದ ಗುಣಗಳು ವಂಶಪಾರಂಪರ್ಯವಾಗಿ ಮಕ್ಕಳಿಗೆ ಬರುವ ಕ್ರಿಯೆಗೆ ಅನುವಂಶೀಯತೆ ಅಂತ ಕರೀತಾರೆ. ಅನುವಂಶೀಯತೆಯ ಗುಣ ಅಥವಾ ಲಕ್ಷಣಗಳು ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ವರ್ಗಾವಣೆಯಾಗುವ ಪ್ರಕ್ರಿಯೆಯಾಗಿದೆ. ಎರಡನೇ ಪ್ರಶ್ನೆ, ವಂಶವಾಹಿ ಅಥವಾ ಜೀನ್ ಎಂದರೇನು? ಉತ್ತರ, ನಿರ್ದಿಷ್ಟ ಜೈವಿಕ ಕಾರ್ಯಗಳನ್ನು ನಿರ್ವಹಿಸಲು ಅಗತ್ಯ ಸೂಚನೆಗಳನ್ನು ಕೊಡುವ ಡಿ ಎನ್ ಎಯ ಒಂದು ಘಟಕವನ್ನು ವಂಶವಾಹಿ ಅಥವಾ ಜೀನ್ ಅಂತ ಕರೀತಾರೆ. ಮೂರನೇ ಪ್ರಶ್ನೆ, ಭಿನ್ನತೆಗಳು ವೇರಿಯೇಷನ್ಸ್ ಎಂದರೇನು? ಉತ್ತರ, ಒಂದು ನಿರ್ದಿಷ್ಟ ಪ್ರಭೇದದ ಜೀವಿಗಳಲ್ಲಿ ತಂದೆ ತಾಯಿ ಮತ್ತು ಮಕ್ಕಳ ನಡುವೆ ಕಂಡುಬರುವ ವಿವಿಧ ಗುಣಲಕ್ಷಣಗಳ ವ್ಯತ್ಯಾಸಗಳನ್ನು ವಿಭಿನ್ನತೆಗಳು ಅಂತ ಕರೀತಾರೆ. ನಾಲ್ಕನೇ ಪ್ರಶ್ನೆ, ತಳಿವಿಜ್ಞಾನ ತಳಿಶಾಸ್ತ್ರ ಇದರ ಪಿತಾಮಹ ಯಾರು? ಉತ್ತರ, ಗ್ರೆಗರ್ ಜೊಹಾನ್ ಮೆಂಡೆಲ್. ಐದನೇ ಪ್ರಶ್ನೆ, ಅಲೈಂಗಿಕ ಸಂತಾನೋತ್ಪತ್ತಿಯಿಂದ ಪಡೆದ ಭಿನ್ನತೆಗಳಿಗಿಂತ ಲೈಂಗಿಕ ಸಂತಾನೋತ್ಪತ್ತಿಯಿಂದ ಪಡೆದ ಭಿನ್ನತೆಗಳು ಹೆಚ್ಚು ಸಮರ್ಥವಾಗಿರುತ್ತವೆ. ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಉತ್ತರ, ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಒಂದು ಪೋಷಕ ಜೀವಿಯಿಂದ ಹೊಸ ಜೀವಿಗಳು ಉಂಟಾಗುವುದರಿಂದ ಕಡಿಮೆ ಭಿನ್ನತೆಗಳು ಉಂಟಾಗುತ್ತವೆ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳ ಸಂಯೋಜನೆಯಿಂದ ಹೆಚ್ಚಿನ ಭಿನ್ನತೆಗಳು ಉಂಟಾಗುತ್ತವೆ. ಉಂಟಾದ ಭಿನ್ನತೆಗಳು ಡಿ ಎನ್ ಎಗೆ ವರ್ಗಾವಣೆ ಆಗುತ್ತವೆ ಮತ್ತು ಅನುವಂಶೀಯವಾಗಿರುತ್ತವೆ. ಆದ್ದರಿಂದ ಲೈಂಗಿಕ ಸಂತಾನೋತ್ಪತ್ತಿಯಿಂದ ಪಡೆದ ಭಿನ್ನತೆಗಳು ಹೆಚ್ಚು ಸಮರ್ಥವಾಗಿರುತ್ತವೆ. ಆರನೇ ಪ್ರಶ್ನೆ, ಮೆಂಡೆಲನು ತನ್ನ ಪ್ರಯೋಗಕ್ಕಾಗಿ ಬಟಾಣಿ ಸಸ್ಯಗಳನ್ನು ಆರಿಸಿಕೊಳ್ಳಲು ಕಾರಣವೇನು? ಉತ್ತರ, ಬಟಾಣಿ ಗಿಡಗಳು ಸುಲಭವಾಗಿ ಬಯಲಿನಲ್ಲಿ ಮತ್ತು ಕುಂಡಗಳಲ್ಲಿ ಬೆಳೆಸಬಹುದಾಗಿದೆ. ಇವುಗಳು ಸಂಕ್ಷಿಪ್ತ ಬೆಳವಣಿಗೆಯ ಅವಧಿ ಮತ್ತು ಜೀವನ ಚಕ್ರವನ್ನು ಹೊಂದಿವೆ. ಇವು ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ ಪರಾಗಸ್ಪರ್ಶವನ್ನು ಸುಲಭವಾಗಿ ನಡೆಸಬಹುದಾಗಿದೆ. ಹೆಚ್ಚಿನ ಸಂಖ್ಯೆಯ ಬೀಜಗಳನ್ನು ಉತ್ಪತ್ತಿ ಮಾಡುತ್ತವೆ. ಇವು ಅನುವಂಶೀಯವಾಗಬಲ್ಲ ಭಿನ್ನತೆಗಳನ್ನು ಉಂಟು ಮಾಡುತ್ತವೆ. ಏಳನೇ ಪ್ರಶ್ನೆ, ಏಕತಳೀಕರಣ ಎಂದರೇನು? ಏಕತಳೀಕರಣ ಪ್ರಯೋಗವನ್ನು ಚಕ್ಕರ್ ಬೋರ್ಡ್ ಸಹಾಯದಿಂದ ವಿವರಿಸಿರಿ. ಉತ್ತರ, ಒಂದು ನಿರ್ದಿಷ್ಟ ಲಕ್ಷಣಕ್ಕೆ ಸಂಬಂಧಿಸಿದಂತೆ ವಿಭಿನ್ನವಾದ ಎರಡು ರೂಪಗಳನ್ನು ತೋರಿಸುವಂತಹ ಸಸ್ಯಗಳನ್ನು ಸಂಕರಿಸುವುದಕ್ಕೆ ಏಕತಳೀಕರಣ ಅಂತ ಕರೀತಾರೆ. ಮೆಂಡೆಲ್ ರವರು ಬಟಾಣಿಯ ಎತ್ತರದ ಮತ್ತು ಕುಬ್ಜ ಸಸ್ಯಗಳನ್ನು ತೆಗೆದುಕೊಂಡು ಅವುಗಳ ನಡುವೆ ಪರಕೀಯ ಪರಾಗಸ್ಪರ್ಶ ನಡೆಸ್ತಾರೆ. ಉತ್ಪತ್ತಿಯಾದ ಬೀಜಗಳನ್ನು ಸಂಗ್ರಹಿಸಿ ಮುಂದಿನ ಋತುವಿನಲ್ಲಿ ಬೆಳೀತಾರೆ. ಸಸ್ಯಗಳು ಮಧ್ಯಮ ಎತ್ತರದ ಸಸ್ಯಗಳು ಆಗಿರಬಹುದು ಎಂದು ನಿರೀಕ್ಷಿಸ್ತಾರೆ. ಆದರೆ ಎಲ್ಲ ಸಸ್ಯಗಳು ಎತ್ತರವಾಗಿರುತ್ತವೆ. ಇವನ್ನು ಎಫ್ ಒನ್ ತಳಿ ಪೀಳಿಗೆ ಸಸ್ಯಗಳು ಅಂತ ಕರೀತಾರೆ. ಇಲ್ಲಿ ತೋರಿಸಿರುವ ಹಾಗೆ ಎತ್ತರ ಬಟಾಣಿ ಸಸ್ಯ ಮತ್ತು ಗಿಡ್ಡ ಬಟಾಣಿ ಸಸ್ಯ. ಎತ್ತರ ಬಟಾಣಿ ಸಸ್ಯವನ್ನು ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಮುಖಾಂತರ ಸೂಚಿಸಿದರೆ, ಗಿಡ್ಡ ಬಟಾಣಿ ಸಸ್ಯವನ್ನು ಸ್ಮಾಲ್ ಟಿ ಸ್ಮಾಲ್ ಟಿ ಮುಖಾಂತರ ಸೂಚಿಸಲಾಗ್ತದೆ. ಇಲ್ಲಿ ಪರಕೀಯ ಪರಾಗಸ್ಪರ್ಶ ಆದರೆ ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಒಂದು ಸಿಂಗಲ್ ಕ್ಯಾಪಿಟಲ್ ಟಿ ಬರುತ್ತೆ. ಗಿಡ್ಡ ಬಟಾಣಿ ಸಸ್ಯ ಪರಕೀಯ ಪರಾಗಸ್ಪರ್ಶ ನಡೆಸಿದಾಗ ಸ್ಮಾಲ್ ಟಿ ಸ್ಮಾಲ್ ಟಿ ಒಂದು ಸ್ಮಾಲ್ ಟಿ ಆಗುತ್ತೆ. ಇವೆರಡನ್ನು ಪರಕೀಯ ಪರಾಗಸ್ಪರ್ಶಕ್ಕೆ ಒಳಪಡಿಸಿದಾಗ ಎಫ್ ಒನ್ ತಳಿ ಪೀಳಿಗೆ ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಅಂದರೆ ಎಲ್ಲವೂ ಎತ್ತರದ ಬಟಾಣಿ ಸಸ್ಯಗಳು ಬರ್ತವೆ. ಇಲ್ಲಿ ಸ್ವಕೀಯ ಪರಾಗಸ್ಪರ್ಶ ಮಾಡಿದಾಗ ಕ್ಯಾಪಿಟಲ್ ಟಿ ಮತ್ತು ಸ್ಮಾಲ್ ಟಿ ಅನ್ನುವಂಥ ಎಫ್ ಟು ತಳಿ ಪೀಳಿಗೆ ಬರ್ತವೆ. ಈಗೇನು ಟ್ಯಾಬ್ಲರ್ ಕಾಲಮ್ನಲ್ಲಿ ತೋರಿಸಿದೆ, ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಬಂದರೆ ಶುದ್ಧ ಎತ್ತರ, ಒಂದು ಕ್ಯಾಪಿಟಲ್ ಒಂದು ಸ್ಮಾಲ್ ಬಂದರೆ ಅಶುದ್ಧ ಎತ್ತರ. ಅವು ಎತ್ತರವಾಗಿರ್ತವೆ, ಆದರೆ ಅಶುದ್ಧವಾಗಿರುವಂಥ ಎತ್ತರ ಅಂದರೆ ಅಷ್ಟೊಂದು ಎತ್ತರ ಇರಲಿಕ್ಕಿಲ್ಲ ಅಂತ. Next capital T small T ಅಶುದ್ಧ ಎತ್ತರ ಆಗಿರ್ತದೆ ಮತ್ತು ಸ್ಮಾಲ್ ಟಿ ಸ್ಮಾಲ್ ಟಿ ಆದರೆ ಶುದ್ಧವಾಗಿರುವಂಥ ಗಿಡ್ಡ ಅಂದರೆ ಗಿಡ್ಡ ಆಗಿರುವಂಥ ಗಿಡಗಳು ಬರ್ತವೆ ಅಂತ ಅರ್ಥ. ವ್ಯಕ್ತರೂಪ ಅನುಪಾತ ಮೂರು ಇಷ್ಟು ಒಂದು ಅಂದರೆ ಮೂರು ಎತ್ತರವಾಗಿದ್ದರೆ ಒಂದು ಮಾತ್ರ ಗಿಡ್ಡವಾಗಿರ್ತದೆ ಅನ್ನುವಂಥದ್ದು. ಇಲ್ಲಿ ಜೀನ್ ನಮೂನೆ ಅನುಪಾತವನ್ನು ನಾವು ತೆಗೆದುಕೊಂಡ್ರೆ ಒಂದು ಶುದ್ಧ ಎತ್ತರ ಒನ್ ಇಷ್ಟು ಟು ಇಷ್ಟು ಒನ್, ಇಲ್ಲಿ ಒನ್ ಶುದ್ಧ ಎತ್ತರ, ಎರಡು ಅಶುದ್ಧ ಎತ್ತರ, ಒಂದು ಶುದ್ಧ ಗಿಡ್ಡವಾಗಿರ್ತದೆ. ಎಫ್ ಒನ್ ತಳಿ ಪೀಳಿಗೆಯ ಸಸ್ಯಗಳ ಬೀಜಗಳನ್ನು ಸಂಗ್ರಹಿಸಿದರೆ ಮೆಂಡೆಲ್ರವರು ಎಫ್ ಒನ್ ತಳಿ ಪೀಳಿಗೆಯ ಸಸ್ಯಗಳ ಬೀಜಗಳನ್ನು ಸಂಗ್ರಹಿಸಿದರು ಮತ್ತು ಬಿತ್ತಿದರು. ಸಸ್ಯಗಳು ಹೂ ಬಿಟ್ಟಾಗ ಸ್ವಕೀಯ ಪರಾಗಸ್ಪರ್ಶ ಆಗಲು ಬಿಟ್ಟು ಉತ್ಪತ್ತಿಯಾದ ಬೀಜಗಳನ್ನು ಸಂಗ್ರಹಿಸಿ ಮತ್ತೆ ಬಿತ್ತುತ್ತಾರೆ. ನಂತರದ ಎಲ್ಲ ಸಸ್ಯಗಳು ಎತ್ತರವಾಗಿರುವುದಿಲ್ಲ, ಬದಲಾಗಿ ಅವುಗಳಲ್ಲಿ ಎತ್ತರ ಮತ್ತು ಗಿಡ್ಡ ಬಟಾಣಿ ಸಸ್ಯಗಳು ಮೂರು ಇಷ್ಟು ಒಂದು ಅನುಪಾತದಲ್ಲಿ ಬೆಳೆದಿದ್ದವು. ಅವುಗಳಿಗೆ ಎಫ್ ಟು ತಳಿ ಪೀಳಿಗೆ ಸಸ್ಯಗಳು ಅಂತ ಕರೀತಾರೆ. ಹೀಗಾಗಿ ಒಂದು ಗುಣದ ಎರಡೂ ರೂಪಗಳನ್ನು ಜೀವಿಯು ಲೈಂಗಿಕ ಸಂತಾನೋತ್ಪತ್ತಿಯ ಮೂಲಕ ಅನುವಂಶೀಯವಾಗಿ ಪಡೆಯುತ್ತದೆ. ಕ್ಯಾಪಿಟಲ್ ಟಿ ಕ್ಯಾಪಿಟಲ್ ಟಿ ಮತ್ತು ಕ್ಯಾಪಿಟಲ್ ಟಿ ಸ್ಮಾಲ್ ಟಿ ಎರಡೂ ಎತ್ತರದ ಸಸ್ಯಗಳಾಗಿವೆ. ಆದರೆ ಸ್ಮಾಲ್ ಟಿ ಸ್ಮಾಲ್ ಟಿ ಮಾತ್ರ ಕುಬ್ಜ ಸಸ್ಯವಾಗಿದೆ. ಅಂದರೆ ಕ್ಯಾಪಿಟಲ್ ಟಿ ಇದು ನಿರ್ಧಾರಕ ಗುಣ ಹೊಂದಿರುವಂಥ ಅಂಶವಾಗಿದೆ. ಅಂದರೆ ಕ್ಯಾಪಿಟಲ್ ಟಿನ ಒಂದು ಪ್ರತಿ ಗಿಡವನ್ನು ಎತ್ತರ ಮಾಡಲು ಸಾಕಾಗ್ತದೆ. ಆದರೆ ಸಸ್ಯ ಕುಬ್ಜವಾಗಲು ಎರಡೂ ಪ್ರತಿಗಳು ಸ್ಮಾಲ್ ಟಿ ಸ್ಮಾಲ್ ಟಿ ಆಗಿರಲೇಬೇಕು. ಕ್ಯಾಪಿಟಲ್ ಟಿನಂಥ ಗುಣಗಳು ಪ್ರಬಲ ಗುಣಗಳಂತ ಕರೀತಾರೆ, ಅಂದರೆ ಡಾಮಿನೆಂಟ್ ಟ್ರೈಟ್ಸ್ ಅಂತ ಕರೀತಾರೆ. ಮತ್ತು ಸ್ಮಾಲ್ ಟಿನಂತೆ ವರ್ತಿಸುವ ಗುಣಗಳನ್ನು ದುರ್ಬಲ ಗುಣಗಳು ಅಂದರೆ ರಿಸೆಸಿವ್ ಟ್ರೈಟ್ಸ್ ಅಂತ ಕರೀತಾರೆ.